ಹ
ಪಾಕದ ಕತೆ ಮುಗೀತು ಅಷ್ಟೇ.
ಏಯ್, ಯಾಕ ಅವಳನ್ನ ಹಿಂಗ್ ರೇಗಿಸ್ತೀರ?
ಇವತ್ತೆಲ್ಲ ಇವತ್ತೆಲ್ಲ ಜಾಮೂನ್ ತಿಂದಂಗೆ.
ಹೌದು ಕಣೋ ರಘು, ನೀನ್ ಹೇಳ್ದಂಗೆ ಅವಳು ಏನಾದ್ರೂ ಒಂದ್ ಮಾಡೇ ಮಾಡಿರ್ತಾಳೆ
ಹೌದೌದು, ಅವಳು ಮಾಡಿದ್ ನೀವೇನೋ ತಿಂದೇ
ಯಾಕ್ರೋ
ಪಾಕದ
ಇಲ್ಲ
ಯಾಕ್ರೋ ನನ್ ಗೋಳಾಗ್ತೀರಾ?
ಕತೆ ಪಾಕದ ಕತೆ ಮುಗೀತು.
ನೋಡಿ. ಅಂದ್ರೆ ಯಾವಾಗ್ಲೂ ಹುಡುಗಿನ ರೇಗಿಸ್ತಾನೆ ಇರ್ತಾರೆ.
ಅವಳಲ್ಲಿ ಇನ್ಯಾರ ನಮ್ಮ ರೇಗ್ಸೋಣ ನಾವು?
ಹೌದೌದು, ಗಂಡನ್ ಮನೆಗೆ ಹೋದ್ಮೇಲೆ ಯಾರನ್ನಪ್ಪ ನೀವು ರೇಗಿಸ್ತೀರಾ?
ಹ್ಮ್, ಅಲ್ಲಿವರೆಗೂ ರೇಗಿಸ್ಕೊತಾ ಇರ್ತೀವಿ.
ಅಲ್ವಾ?
ಏನೋ ಒಂದ್ ಮಾಡಿ.
ಏನಣ್ಣ?
ಅಷ್ಟೇ. ಹೌದು.
ಹಲೋ ದಿಲೀಪ,
ಓಹ್ ಅಲ್ಲೋ ರಂಜನ್, ಹೇಗಿದ್ಯೋ?
ನಾನ್ ಚೆನ್ನಾಗಿದ್ದೀನಿ ಕಣೋ. ಅದೇನು ಫಸ್ಟ್ ಕ್ಲಾಸಲ್ಲೇ ಹೊಡೆದಿದ್ಯಲ್ಲೋ?
ಹೌದು ಕಣೋ, ಬಿ ಎಲ್ಲಿ ಫಸ್ಟ್ ರ್ಯಾಂಕ್ ಪಡ್ತಿದ್ದೀನಿ. ಹೇಗೆ?
ಆ ರೇಣುಕಾ, ರಂಜನ್ ಅಪರೂಪಕ್ಕೆ ಮನೆಗೆ ಬಂದಿದ್ದಾನೆ.
ಏನಂದ್ರೆ
ಶಕಿಲಿಂಗ್ ನಾಲ್ಕು ಕಪ್ ಕಾಫಿ ಮಾಡ್ಕೊ ಕೇಳು.
ಆ ಶಕು,
ಯಜಮಾನ್ರೆ, ನನಗೆ ಕಾಫಿ ಏನು ಬೇಡ. ಮಗ ಹೇಗಿದ್ರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದಾನಲ್ಲ, ಸ್ವೀಟ್ ಕೊಡ್ಸೋದು.
ಅಲ್ಲಪ್ಪ, ಪಾಸ್ ಆದ ಮಗನೇ ಬರೀ ಕೈ ಮನೆಗೆ ಬಂದಿದ್ದಾನೆ, ಇನ್ ನಾವೆಲ್ಲಿಂದ ತರೋದು ಸ್ವೀಟ್ನ?
ಅಪ್ಪ, ಸ್ವೀಟ್ ಕೊಡ್ಸೋದು ಪಾಸ್ ಆದವ್ರ ಕೆಲಸ ಅಲ್ಲ, ಪಾಸ್ ಆದಂತ ಮಕ್ಕಳನ್ನ ಪಡೆದಿರೋ ತಂದೆ ತಾಯಿಗಳ ಕರ್ತವ್ಯ.
ಹಾ,
ಅದಕ್ಕೆ ಅವ್ರು ಸ್ವೀಟ್ ಕೇಳ್ತಿದ್ದಾರೆ ಅಲ್ವೇ ರಂಜನ್?
ಓಹೋ, ನಿಜ ನಿಜ.
ವೆರಿ ಗುಡ್ ಕಣೋ, ಎಷ್ಟೇ ಆದ್ರೂ ನೀನ್ ಕಿಲಾಡಿನೇ ಬಿಡು. ಆ ಯಜಮಾನ್ರೆ ನೋಡಿ, ನೀವು ನನಗೆ ಸ್ವೀಟ್ ಕೊಡೋದು ಬೇಡ, ಆದಷ್ಟು ಬೇಗ ನಮ್ ದಿಲೀಪನ್ಗೊಂದು ಮದ್ವೆ ಮಾಡಿ ನಮ್ಗೆ ಹೋಳಿಗೆ ಊಟ ಹಾಕ್ಸ್ಬಿಡಿ.
ಹಾ ಹಾ ಹಾ, ಕರೆಕ್ಟ್. ಆದಷ್ಟು ಬೇಗ ಪದವೀಧರ ಆಗಿರೋ ನನ್ನ ಅಣ್ಣನಿಗೆ ಪರಿಚಾರಕ್ಕೆ ಒಬ್ಳು ಬೇಕೇ ಬೇಕು.
ಏ ತರ್ಲೆ, ಚಿಕ್ಕವನು ಚಿಕ್ಕವನಾಗಿರು, ದೊಡ್ಡವನ್ ರೀತಿ ಮಾತಾಡ್ಬೇಡ.
ಏ ಅವನ ಮೇಲೆ ಯಾಕೋ ರೇಗಾಡ್ತಾ ಇದ್ಯಾ? ಅವನು ಹೇಳ್ತಾ ಇರೋದು ಸತ್ಯ ತಾನೆ. ಹೊರಗಡೆಯಿಂದ ದುಡ್ದು ಬಂದ್ ಗಂಡಸು ಮನೆಗೆ ಬಂದಾಗ ನೀರು ಕಾಫಿನೂ ಕೊಡೋದಕ್ಕಿಂತ ಪಕ್ಕದಲ್ಲಿ ಒಂದು ಹೆಣ್ಣು ಅಂತ ಇರ್ಬಾರ್ದಾ?
ಹೌದಮ್ಮ, ಹೊರಗಡೆಯಿಂದ ಬರೋ ನಮ್ಮ ಅಣ್ಣನಿಗೆ ನಮ್ಮ ಅತ್ತಿಗೆ ಬಂದು ಕಾಲ್ನ ಆ ಹಾ ಅಂತ ಇಚಿಕ್ತಾ ಇಚಿಕ್ತಾ ಇದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಶ್ರಮ ಪಡ್ತಿರೋ ನಮ್ಮ ಅಣ್ಣನಿಗೆ ಅದೆಷ್ಟು ಸಂತೋಷ ಆಗುತ್ತೆ ಅಂತೀಯ?
ನೋಡು ನೋಡು, ನಾಚ್ಕೊ.
ಏನಣ್ಣ, ಏನ್ ಸಮಾಚಾರ?
ಏ ತರ್ಲೆ, ಬಾಯಿ ಮುಚ್ಕೊಂಡಿರೋದಕ್ಕೆ ಈಗೇನೋ ಕೊಡ್ಬೇಕು ನಿನಗೆ?
ಆದಷ್ಟು ಬೇಗ ಮದುವೆ ಮಾಡ್ಕೊಂಡು ಹೋಳಿಗೆ ಊಟ ಹಾಕ್ಸಪ್ಪ. ಅಷ್ಟೇ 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 ಅಷ್ಟೇ, ಹೋಳಿಗೆ ಊಟ ಹಾಕ್ಸ್ ಅಷ್ಟೇ.
ಯಾಕೋ ಕೋಪ ಮಾಡ್ಕೋತೀಯ? ಅವನು ಹೇಳೋ ಮಾತಲ್ಲೂ ಸತ್ಯ ಇದೆ ಅಲ್ವಾ?
ಅಮ್ಮ, ಅವ್ರಿಗೂ ಮದ್ವೆ ಬೇಕು ಅಂತ ಅನ್ಸಿದೆ.
ಹಾ ಹಾ
ಅಲ್ಲೋಡಲಿ ಕುಡಿ ಮೀಸೆ ಕೆಳಗಡೆ ನಮ್ಮಣ್ಣ ಕುಲುಕುಲ ಕುಲುಕುಲ ಅಂತ ನಗ್ತಿದ್ದೀನಿ. ಮೇಲ್ಗಡೆ ಮಾತ್ರ ಮದ್ವೆ ಬೇಡ ಬೇಡ ಅಂತ ಹೇಳ್ತಾ ಇರೋದು, ಮನ್ಸೊಳಗಡೆ ಯಾವಾಗ ಆಗುತ್ತೋ ಯಾವಾಗ ಆಗುತ್ತೋ ಅಂತಿದ್ದಾನೆ. ಕರೆಕ್ಟ್ ತಾನೆ?
ಏ ತರ್ಲೆ, ಹಿಂಗೆ ಮಾಡ್ತಾ ಇದ್ದೆ
ಅಮ್ಮ, ಅಪ್ಪ ನೋಡಪ್ಪ, ಅಣ್ಣ ಹೊಡಿಯಕ್ ಬರ್ತಾನೆ.
ಏ ಏ ಏ ಸಾಕು ಸಾಕು ಸಾಕು, ನಿಮ್ ಗಲಾಟೆ ಸಾಕು ಸಾಕು.
ನೋಡಮ್ಮ ಮತ್ತೆ.
ಸುಮ್ಮನೆ ಇರೋ, ಹೋಗ್ಲಿ.
ರೇಣುಕಮ್ಮ ಅವರೇ, ದಿಲೀಪನ್ಗೆ ಯಾವಾಗ ಒಂದು ಹುಡುಗಿ ಹುಡುಕಿ ಮದ್ವೆ ಮಾಡ್ತೀರಾ?
ಆ ಜವಾಬ್ದಾರಿ ನಿಂದೆ ಆಗಿರ್ಬೇಕಾರೆ ಆ ತೊಂದ್ರೆ ನಾವ್ಯಾಕಪ್ಪ ತಗೊಳ್ಳೋಣ?
ಸುಮ್ಮನೆ ಇರೋ, ನೀನ್ ಬೇರೆ ಯಾಕೋ.
ಹೌದಪ್ಪ, ಆ ಜವಾಬ್ದಾರಿ ಅವನ ಫ್ರೆಂಡ್ ಆದ ನಿನ್ ಮೇಲೆ ಇದೆ.
ಅಯ್ಯೋ,
ನೋಡು, ನೀನೇನ್ ಮಾಡ್ತೀಯೋ ಗೊತ್ತಿಲ್ಲ, ಆದ್ರೆ ಈ ಮನೆಗೆ ಬರೋ ಸೊಸೆ ಸದ್ಗುಣಿ ಆಗಿರ್ಬೇಕು, ಮನೆತನದ ಗೌರವನ ಕಾಪಾಡುವಂಥವಳಾಗಿರ್ಬೇಕು.
ಅಷ್ಟು ಪರ್ಮಿಷನ್ ಕೊಟ್ರಲ್ಲ,
ಅದಷ್ಟಾದ್ರೆ ನಮಗ್ ಸಾಕು.
ನೀವೇನು ತಲೆ ಕೆಡ್ಸ್ಕೋಬೇಡಿ. ದಿಲೀಪನ್ಗೆ ನಾನೊಂದು ಒಳ್ಳೆ ಹುಡುಗಿನ ಹುಡುಕ್ತೀನಿ, ಆದಷ್ಟು ಬೇಗ ಅವ್ನ ಮದ್ವೆನ ನಿಶ್ಚಯ ಮಾಡ್ಬಿಡೋಣ.
ಸರಿ ಸರಿ, ಈಗ ದಿಲೀಪ ಪಾಸಾಗಿ ಬಂದಿದ್ದಕ್ಕೆ ಮನೇಲಿ ಒಬ್ಬಟ್ಟು ಊಟ ಮಾಡ್ತಿದ್ದಾಳೆ ನನ್ನ ಮಗಳು, ಅಡುಗೆ ಮಾಡಿದ್ದಾಳೆ. ನಡೀರಿ ಎಲ್ಲ ಊಟ ಮಾಡೋಣ. ಅಮ್ಮ, ಹುಡುಗಿ ಯಾರು ಗೊತ್ತಾಯ್ತೀನಮ್ಮ?
ಅಯ್ಯೋ ಏಯ್ ಏನಂದ್ರೆ ಹುಡುಗಿ ಯಾರು ಅಂತಾನೆ ಗೊತ್ತಾಗ್ಲಿಲ್ಲ.
ಏನಮ್ಮ? ಹಾ ಹೌದಪ್ಪ, ಅದು ಮರ್ತುಬಿಟ್ಟೆ.
ಅಯ್ಯೋ, ನಾನು ಅಡ್ಗೆ ಕಾಯ್ತಾ ಇದ್ದೆ, ಇವ್ರೇನೋ ಮಾತಾಡ್ತಾನೆ ಇದಾರಲ್ಲ.
ನನ್ನ ಮಗಳು ಕೂಕೋತಿದ್ಲಲ್ಲ, ಮರ್ತುಬಿಟ್ಟೆ. ಆ ಹುಡುಗಿ ಅಂದಾಗೆ
ಅಣ್ಣ, ಜಾಮೂನ್ ರೆಡಿ ಬಾರೋ.
ನಿಮ್ಗೆ ಬ್ಯಾಂಕ್ ಮ್ಯಾನೇಜರು ಸೋಮಶೇಖರ್ ಇದ್ದಾರಲ್ಲ,
ಪಾಕ ಪಾಕ ಸರಿ ಮಾಡು ಮೊದಲು.
ಓ ಸೋಮಶೇಖರ್ ಅವರು, ಗೊತ್ತಾಯ್ತು ಗೊತ್ತಾಯ್ತು.
ಆ ಅವ್ರಿಗಿರೋದು ಒಬ್ಳೇ ಮಗಳು. ಅವಳಿಗೆ ನೀವೇನಾದ್ರೂ ದಿಲೀಪನ್ ಕೊಟ್ಟು.
ಎಲ್ಲೋ
ಹೌದು ರೀ, ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ನಾವು ನೋಡಿದ್ವಲ್ಲ, ಹೇಳಿದಲ್ಲ ಹುಡುಗಿ ಎಷ್ಟು ಚೆನ್ನಾಗಿದೆ ಅಂತ, ಆ ಹುಡುಗಿ ಬಗ್ಗೆ ಹೇಳ್ತಾ ಇದ್ದಾರೆ ರೀ.
ಹಾಂ ಹಾಂ, ಆ ಹೆಸರು ಏನು?
ಹೆಸರು ನನಗೂ ಗೊತ್ತಾಗ್ಲಿಲ್ಲ, ಹೆಸರು ಏನಂತ?
ಛಾಯಾ ಅಂತ.
ಹಾ
ಒಳ್ಳೆ ಹೆಸರು.
ಅವಳಿಗೆ ನೀವೇನಾದ್ರೂ ದಿಲೀಪನ್ ಕೊಟ್ಟು ಮದ್ವೆ ಮಾಡಿದ್ರೆ ಇವನ್ಗೊಂದು ಕೆಲ್ಸನೂ ಸಿಗುತ್ತೆ, ಮತ್ತೆ ಓದ್ಕೊಂಡಿರೋಳಲ್ಲ, ತುಂಬಾ ಲಕ್ಷಣವಾಗಿದ್ದಾಳೆ. ನೀವು ಅಂದ್ರೆ ನಾಳೆನೇ ಹೋಗೋಣ.
ಆಯ್ತಪ್ಪ, ನಾಳೆನೇ ಹೋಗಿ ಹುಡುಗಿ ನೋಡ್ಕೊಂಡ್ ಬರೋಣ.
ಅಪ್ಪ
ಇನ್ನೇನಂತೆ ರೀ, ಹೋಗೋಣ.
ಏನಣ್ಣ
ಅಬ್ಬಾ, ನಿಮ್ಮ ಮಗ್ಳು ಕಾಟ ನನಗೆ ತಡಿಯಕ್ ಆಗ್ತಾ ಇಲ್ಲ.
ಅಪ್ಪ, ಹೊಟ್ಟೆ ಆಗ್ತಿದೆ ಬಾಪ.
ಇಲ್ಲಿ ನೋಡು.
ಏ ನೋಡ್ತಾ ಇದ್ದೀನಿ, ಸುಮ್ಮನೆ ಇರೋ.
ಹಾ ಅಪ್ಪ, ನನಗೇನ್
ನಿನ್ನ ಮಗಳು ಗಲಾಟೆ ಮಾಡ್ತಿದ್ದಾಳೆ ನಡಿಯೇ.
ಅಮ್ಮ ಅಮ್ಮ ಜಾಮೂನ್ ರೆಡಿ ಬಾ ಅಮ್ಮ, ತಿನ್ಬೇಕು.
ಅಯ್ಯೋ ನಡಿಯಮ್ಮ, ಇರೋ ಪಾಕನೂ ಹಾಳು ಮಾಡ್ಬಿಡ್ತಾಳೆ ಬಾ.
ನಡಿಯೋ, ಊಟ ಮಾಡ್ಕೊಂಡು ಹೋಗುವಂತೆ ನಡಿ.
ನೀನ್ ಜಾಮೂನ್ ಮಾಡು ಅಂತ ಹೇಳಿ ತಪ್ಪು ಮಾಡ್ಬಿಟ್ಟೆ ಕಣೆ.